ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಒಂದು ದಿನ ಇದು ನಮ್ಮದೇ ಮನೆ ಅಂತ ಹೇಳಬೇಕು ಅಂದ್ರೆ ಈ ವಿಡಿಯೋ ನಿಮ್ಮ ಪಾಲಿಗೆ ಜೀವನ ಬದಲಾಯಿಸೋ ಮಾಹಿತಿಯಾಗಬಹುದು. ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ಕಷ್ಟಪಡ್ತಿದ್ದೀರಾ? ಶೆಡ್, ಗುಡಿಸಲು, ಹಳೆಯ ಮನೆಯಲ್ಲಿ ವಾಸ ಮಾಡ್ತಿದ್ದೀರಾ? ಸರ್ಕಾರದಿಂದ ಮನೆ ಸಿಗುತ್ತೆ ಅನ್ನೋದು ನಿಜಾನಾ ಅಂತ ಡೌಟ್ ಇದೆಯಾ? ಆಗಿದ್ರೆ ಈ ವಿಡಿಯೋ ಕೊನೆಯವರೆಗೂ ನೋಡ್ಲೇಬೇಕು. ಯಾಕಂದ್ರೆ ಇವತ್ತು ನಾನು ಹೇಳೋದು ಆಶ್ರಯ ಮನೆ ಯೋಜನೆ ನಿಜವಾದ ಮಾಹಿತಿ. ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ Infohub360° Kannada YouTube channel. ಇಲ್ಲಿ ನಾವು ಸರ್ಕಾರದ ಯೋಜನೆಗಳು, ಲೇಟೆಸ್ಟ್ ನ್ಯೂಸ್ ಮತ್ತು ರಿಯಲ್ ಅಪ್ಡೇಟ್ಗಳನ್ನು ಸರಳ ಭಾಷೆಯಲ್ಲಿ ನಿಮಗೆ ತಲುಪಿಸ್ತೀವಿ. ಆಶ್ರಯ ಮನೆ ಯೋಜನೆ ಅಂದ್ರೇನು? ಆಶ್ರಯ ಮನೆ ಯೋಜನೆ ಅಂದ್ರೆ ಸ್ವಂತ ಮನೆ ಇಲ್ಲದ ಬಡ ಕುಟುಂಬಗಳಿಗೆ ಸರ್ಕಾರದಿಂದ ಉಚಿತ ಅಥವಾ ಸಹಾಯಧನದ ಮನೆ ಕೊಡೋ ಯೋಜನೆ. ಈ ಯೋಜನೆಯ ಮುಖ್ಯ ಗುರಿ ಒಂದೇ, ಯಾರೂ ಬೀದಿಯಲ್ಲಿ ಇರಬಾರ್ದು, ಪ್ರತಿಯೊಬ್ಬರಿಗೂ ಕನಿಷ್ಠ ಒಂದು ಸುರಕ್ಷಿತ ಮನೆ ಇರಬೇಕು. ಇದು ನಗರ ಭಾಗಕ್ಕೂ ಗ್ರಾಮೀಣ ಭಾಗಕ್ಕೂ ಎರಡಕ್ಕೂ ಅನ್ವಯವಾಗುವ ಯೋಜನೆ. ಈ ಯೋಜನೆಯ ಗುರಿಗಳು: ಬಡ ಕುಟುಂಬಗಳಿಗೆ ಶಾಶ್ವತ ಮನೆ, ಮಹಿಳೆಯರಿಗೆ ಸುರಕ್ಷತೆ, ಮಕ್ಕಳಿಗೆ ಆರೋಗ್ಯಕರ ಜೀವನ, ಬಾಡಿಗೆ ಜೀವನದಿಂದ ಮುಕ್ತಿ, ಗುಡಿಸಲು ಜೀವನ ಅಂತ್ಯ. ಇಲ್ಲಿ ಮನೆ ಮಹಿಳೆಯರ ಹೆಸರಲ್ಲಿ ಅಥವಾ ಮಹಿಳೆಗೆ ಆದ್ಯತೆ ಕೊಡುವುದು ಬಹಳ ಮುಖ್ಯ. ಯಾರು ಅರ್ಹರು? ಈಗ ಎಲ್ಲರೂ ಕೇಳೋ ಪ್ರಶ್ನೆ ದವಳು, ನಾನು ಈ ಯೋಜನೆಗೆ ಅರ್ಹನಾ? ನೋಡಿ, ಅರ್ಹ ವ್ಯಕ್ತಿಗಳು: 1. ಸ್ವಂತ ಮನೆ ಇಲ್ಲದವರು. 2. BPL ಅಥವಾ EWS ಕುಟುಂಬಗಳು. 3. ಗುಡಿಸಲು ಅಥವಾ ಹಾಳು ಮನೆಯಲ್ಲಿ ವಾಸಿಸುವವರು. 4. ಬಾಡಿಗೆ ಮನೆಯಲ್ಲಿ ವರ್ಷಗಳಿಂದ ಇರೋರು. 5. ವಿಧವಾ ಮಹಿಳೆಯರು. 6. ವೃದ್ಧರು. 7. ಅಂಗವಿಕಲರು. 8. SC, ST ಅಥವಾ OBC ಕುಟುಂಬಗಳು. ಈಗಾಗಲೇ ಸರ್ಕಾರದಿಂದ ಮನೆ ಪಡೆದಿದ್ರೆ ಅರ್ಹರಾಗಲ್ಲ. ಮನೆ ಹೇಗೆ ಸಿಗುತ್ತೆ? ಹಣ ಯಾರು ಕೊಡ್ತಾರೆ? ಇದು ಬಹಳ ಇಂಪಾರ್ಟೆಂಟ್ ಭಾಗ. ಆಶ್ರಯ ಯೋಜನೆ ಅಡಿಯಲ್ಲಿ ಕೆಲವರಿಗೆ ಸಿದ್ಧ ಮನೆ, ಕೆಲವರಿಗೆ ಮನೆ ಕಟ್ಟೋಕೆ ಹಣ. ಸರ್ಕಾರ ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡುತ್ತೆ. ಫೌಂಡೇಶನ್, ವಾಲ್ಸ್, ರೂಫ್ ಕಂಪ್ಲೀಷನ್. ಹಣ ನೇರವಾಗಿ ಬೆನಿಫಿಷರಿ ಅಕೌಂಟ್ಗೆ DBT ಮೂಲಕ ಬರುತ್ತೆ. ಅಗತ್ಯ ದಾಖಲೆಗಳು. ಅರ್ಜಿಗೆ ಬೇಕಾಗುವ ದಾಖಲೆಗಳು ಯಾವುವು ನೋಡೋಣ. 1. ಆಧಾರ್ ಕಾರ್ಡ್. 2. Ration card. 3. ಆದಾಯ ಪ್ರಮಾಣಪತ್ರ. 4. ಜಾತಿ ಪ್ರಮಾಣಪತ್ರ ಅಗತ್ಯವಿದ್ದರೆ. 5. ಮನೆ ಇಲ್ಲ ಅನ್ನೋ ಸೆಲ್ಫ್ ಡಿಕ್ಲರೇಷನ್. 6. ಪಾಸ್ಬುಕ್. 7. ಫೋಟೋ. 8. Mobile number. ಎಲ್ಲ ದಾಖಲೆಗಳು ಸರಿಯಾಗಿದ್ರೆ ಚಾನ್ಸ್ ಹೈ.
ಅರ್ಜಿ ಸಲ್ಲಿಸೋದು ಹೇಗೆ? ಅರ್ಜಿ ಸಲ್ಲಿಸಲು ಎರಡು ಮಾರ್ಗ. ಒಂದು, ಗ್ರಾಮೀಣ ಭಾಗ, ಗ್ರಾಮ ಪಂಚಾಯತ್, PDO, secretary, village accountant. ಎರಡು, ನಗರ ಭಾಗ, municipal office, city corporation, urban local body. ಅವರು ಸರ್ವೆ ಮಾಡ್ತಾರೆ, ವೆರಿಫಿಕೇಷನ್ ಮಾಡ್ತಾರೆ, ಲಿಸ್ಟ್ ಪ್ರಿಪೇರ್ ಮಾಡ್ತಾರೆ. ಸೆಲೆಕ್ಷನ್ ಆದ ಮೇಲೆ ಮಾತ್ರ ಅಪ್ರೂವಲ್. ಸಾಮಾನ್ಯ ತಪ್ಪುಗಳು, ವಾರ್ನಿಂಗ್. ಒಂದು, ದಳ್ಳಾಳಿಗಳಿಗೆ ಹಣ ಕೊಡಬೇಡಿ. ಎರಡು, ತಕ್ಷಣ ಮನೆ ಕೊಡಿಸ್ತೀನಿ ಅಂತ ಹೇಳೋರನ್ನ ನಂಬೇಡಿ. ಮೂರು, ಫೇಕ್ ಕಾಲ್ಸ್ ಅಥವಾ ವಾಟ್ಸ್ಯಾಪ್ ಮೆಸೇಜಸ್. ಆಶ್ರಯ ಮನೆ ಯೋಜನೆ ಅಂದ್ರೆ ಸಂಪೂರ್ಣ ಫ್ರೀ, ಲಂಚ ಕೊಡಬೇಕಾಗಿಲ್ಲ. ಸ್ನೇಹಿತರೆ, ಆಶ್ರಯ ಮನೆ ಯೋಜನೆ ಕೇವಲ ಒಂದು ಸ್ಕೀಮ್ ಅಲ್ಲ, ಸಾವಿರಾರು ಕುಟುಂಬಗಳ ಕನಸು. ನಿಮಗೆ ಅಥವಾ ನಿಮ್ಮ ಪರಿಚಯದವರಿಗೆ ಈ ಮಾಹಿತಿ ಉಪಯೋಗ ಆಗತ್ತೆ ಅಂದ್ರೆ ಈ ವಿಡಿಯೋ ಶೇರ್ ಮಾಡಿ. Infohub360° Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್, ಯಾಕಂದ್ರೆ ರಿಯಲ್ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ಮೊದಲಿಗೆ ಹೇಳೋದು ನಾವು.